ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ sir.
Sir, one point seven pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
ಇಪ್ಪತ್ತು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಆಯ್ತಾ?
ಓನರ್ಶಿಪ್ ಎಷ್ಟಿದೆ ಗಾಡಿ?
ಸಿಂಗಲ್ ಅಲ್ಲ.
ಸಿಂಗಲ್ ಓನರಾ?
ಹಾಂ.
ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ಹತ್ತು ತಿಂಗಳು ಐತೆ.
ಡಿವ್ ಆಗಿದೆಯಾ?
ಹತ್ತತ್ತು ಹತ್ತತ್ತು ತಿಂಗಳು.
ಹತ್ತು ತಿಂಗಳಿದೆಯಾ?
ಹಾಂ.
ಯಾವ್ದು ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಇಲ್ಲ, full cash.
One point seven ಇದು?
ಹಾಂ, twenty seven.
One point seven. Tyre condition ಅಣ್ಣ?
ಟೈರ್ ಟೈರ್ ಹೊಸ ಐತೆ.
ಹ್ಮ್
ಬಿಲ್ಲಿಂಗ್ ಸಮೇತ ಐತೆ. ಒಂದೆರಡು ಟೈರು ಒಂದು ಏಯ್ಟಿ ಪರ್ಸೆಂಟ್ ನೈಂಟಿ ಪರ್ಸೆಂಟ್ ಐತೆ.
ಎಷ್ಟು ಕೊಡ್ತಿದೆ ಮೈಲೇಜ್ ಗಾಡಿ ಪ್ರೆಸೆಂಟ್?
ಅದು
ಮೈಲೇಜ್ ಎಷ್ಟು ಬರ್ತಾ ಇದೆ?
ಮೈಲೇಜ್ ಬರ್ತದೆ, ಹತ್ರ ಮೇಲೆ ಬರ್ತದೆ.
ಅಂದ್ರೆ ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ನೀಟಾಗಿ ಐತೆ, ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದಾರಾ?
ಹಾಂ, ಎಲ್ಲ ಒರಿಜಿನಲ್ ಐತೆ.
ಹ್ಮ್ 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 ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದಾರ?
ಹ್ಮ್ ಹಾಂ.
ಇಂಜಿನ್ ಕಂಡೀಷನ್ ಎಲ್ಲ ನೀಟಾಗಿದೆ ಗಾಡಿದು?
ಏನು ಮಾತಾಡಂಗಿಲ್ಲ, ಶೋರೂಮ್ ಕಂಡೀಷನ್ ಐತೆ ಗಾಡಿ.
ಹ್ಮ್ ಹ್ಮ್ ಚಾರ್ಜ್ ಎಲ್ಲ ಡ್ಯಾಮೇಜ್ ಏನಿಲ್ಲ?
ಇಲ್ಲ ಇಲ್ಲ ಇಲ್ಲ.
ಲೊಕೇಶನ್ ಎಲ್ಲಿ ಬರುತ್ತೆ ಗಾಡಿ ಇದು?
ತಿಪಟೂರು.
ತಿಪಟೂರು, ಅಲ್ಲಿ ಲೋಕಲ್?
ಹಾಂ, ಲೋಕಲ್, ತಿಪಟೂರು ಟೌನ್.
ಎಷ್ಟು ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು ಒಂದು ಎಂಟು ಇಪ್ಪತ್ತೇಳು, ಎಂಟು ಒಳಗಡೆ ಕೊಡ್ತೀನಿ.
ಎಂಟರೊಳಗೆ ಕೊಡ್ತೀರಾ?
ಹ್ಮ್.
ಒಂದ್ ಏಳು ಎಂಬತ್ತು, ಒಂದ್ ಏಳು ತೊಂಬತ್ತು?
ಹಾ, ಅಷ್ಟೇ ಅಷ್ಟೇ, ಒಂದ್ ಏಳುವರೆ ಮೇಲೆ.
ಒಂದ್ ಏಳುವರೆ ಮೇಲೆ ಕೊಡ್ತೀರಾ?
ಹ್ಮ್.
ಲೋನ್ ಆಪ್ಷನ್ ಐತೆನಾ ಗಾಡಿ ಏನಾರ?
ಐತೆ ಐತೆ.
ಲೋನ್ ಆಪ್ಷನ್ ಕೊಡ್ತೀರಾ?
ಹ್ಮ್.
ಇದು ಆಲ್ ಓವರ್ ಕರ್ನಾಟಕ ಸಿಗುತ್ತಲ್ಲ ಗಾಡಿ ಲೋನ್ ಆಪ್ಷನ್?
ಎಂತ?
All over Karnataka ಸಿಗುತ್ತೆ.
ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ಎಕ್ವಿಪ್ಮೆಂಟ್ ಚೆನ್ನಾಗಿದ್ರೆ ಸಿಗುತ್ತೆ.
ಹ್ಮ್ ಹಲೋ.
ಹ್ಮ್. ಹೇಳಿ ಸರ್.
ಆಲ್ ಓವರ್ ಕರ್ನಾಟಕ ಕೊಡ್ತೀರಲ್ಲ ಲೋನ್ ಲೋನ್ ಆಪ್ಷನ್ ಇದೆ?
ಕೊಡ್ತೀನಿ ಕೊಡ್ತೀನಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿಸಿ, ಲೋನ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಓಕೆ. ಮಾಡು ಹ್ಮ್ ಮಾಡು ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ.
ಓಕೆ ಓಕೆ thank you ಅಣ್ಣ.
ಖಂಡಿತ, ಓಕೆ.